ಇಂದಿನ ದೇವರ ವಾಗ್ದಾನ ಮೊದಲನೇ ಥೆಸಲೋನಿ ಐದು ಹದಿನಾರು, ಯಾವಾಗಲೂ ಸಂತೋಷಿಸಿರಿ. ನಾವು ಹೆಚ್ಚಾಗಿ ನಮಗೆ ಒಳ್ಳೆಯದು ಆದಾಗ ಸಂತೋಷಿಸುತ್ತೇವೆ, ಆದರೆ ಕಷ್ಟದ ಸಮಯದಲ್ಲಿಯೂ ಸಂತೋಷಿಸಬೇಕು, ಏಕೆಂದರೆ ಆಶೀರ್ವಾದವನ್ನು ಹೊಂದುತ್ತೇವೆ. ಶಾರಾಯಿಗೆ ತೊಂಬತ್ತು ವರ್ಷದವರೆಗೆ ಮಕ್ಕಳು ಹುಟ್ಟಿರಲಿಲ್ಲ. ಅದು ಅವರಿಗೆ ಕಷ್ಟದ ಸಮಯವಾಗಿತ್ತು, ಸಂತಾನ ಇಲ್ಲದ ದುಃಖದ ಸಮಯ. ಆದರೂ ಅಬ್ರಹಾಮರೊಂದಿಗೆ ದೇವರನ್ನು ಆರಾಧಿಸುತ್ತಿದ್ದರು, ಸಂತೋಷಿಸುತ್ತಿದ್ದರು. ದೇವರು ತಡೆಮಾಡಿ ಶಾರಾಯಿಗೆ ತೊಂಬತ್ತು ವರ್ಷದವರಾದಾಗ ಸಂತಾನವನ್ನು ದಯಪಾಲಿಸಿದರು. ಮುಂದೆ ಅವರು ಇಸ್ರಾಯೇಲ್ ದೇವರ ಪ್ರಜೆ ಎಂದು ಕರೆಯಲ್ಪಟ್ಟರು. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಕೃಪೆಯುಳ್ಳ ದೇವರೇ, ನಿಮಗೆ ಸ್ತೋತ್ರಗಳು. ಹೌದು ಕರ್ತನೆ, ನಾವು ಕೇವಲ ಒಳ್ಳೆಯ ಸಮಯದಲ್ಲಿ ಮಾತ್ರ ಸಂತೋಷಿಸದೆ ನಮ್ಮ ಕಷ್ಟದ ಸಮಯದಲ್ಲಿಯೂ ಸಂತೋಷಿಸಬೇಕು. ಪರಮ ತಂದೆಯಾದ ನೀವು ನಮ್ಮ ಕಷ್ಟಗಳನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿ ನಮ್ಮ ಜೀವನವನ್ನು ಅಭಿವೃದ್ಧಿಪಡಿಸುವರು. ನನ್ನ ಅಲ್ಪ ಸ್ತೋತ್ರಗಳನ್ನು ಕ್ರಿಸ್ತೇಸುವಿನ ನಾಮದಲ್ಲಿ ಸಲ್ಲಿಸುತ್ತಿದ್ದೇನೆ ತಂದೆ, ಆಮೇನ್.